ಶಿರಸಿಯ ಸ್ಕಾಡ್ವೆಸ್ ಹಾಗೂ ಗುಜರಾತಿನ ದೇಸಾಯಿ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಸ್ಟೆಮ್ ಲ್ಯಾಬ್, ಬಾಲ ಆರೋಗ್ಯ ಮೇಳ ಹಾಗೂ ಆಸಾನಿ ಸ್ಯಾನಿಟರಿ ನ್ಯಾಪ್ಕಿನ್ ಉತ್ಪಾದನಾ ಘಟಕಗಳ ಉದ್ಘಾಟನಾ ಕಾರ್ಯಕ್ರಮ ನಡೆಸಲಾಯಿತು. ಶಿರಸಿ ನಗರದ ಶ್ರೀ ಮಾರಿಕಾಂಬಾ ಪ್ರೌಢಶಾಲೆ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದೇಸಾಯಿ ಫೌಂಡೇಶನ್ನ ಅಧ್ಯಕ್ಷೆ ಮೇಘಾ ದೇಸಾಯಿ ಸ್ಟೆಮ್ ಲ್ಯಾಬ್ಗೆ ಚಾಲನೆ ನೀಡಿದರು. ಉಪವಿಭಾಗಾಧಿಕಾರಿ ಕಾವ್ಯರಾಣಿ ಬಾಲ ಆರೋಗ್ಯ ಮೇಳವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಆಸಾನಿ ಸ್ಯಾನಿಟರಿ ನ್ಯಾಪ್ಕಿನ್ ವಿತರಣೆಗೆ ಚಾಲನೆ ನೀಡಲಾಯಿತು. ಈ ವೇಳೆ ಸ್ಕಾಡ್ವೆಸ್ನ ಕಾರ್ಯನಿರ್ವಾಹಕ ನಿರ್ದೇಶಕ ವೆಂಕಟೇಶ್ ನಾಯ್ಕ್, ದೇಸಾಯಿ ಫೌಂಡೇಶನ್ ಟ್ರಸ್ಟ್ನ ಅಧ್ಯಕ್ಷೆ ಮೇಘಾ ದೇಸಾಯಿ ಹಾಗೂ ಉಪವಿಭಾಗಾಧಿಕಾರಿ ಕಾವ್ಯರಾಣಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಧನ್ಯವಾದಗಳನ್ನು ಈ ಕಾರ್ಯಕ್ರಮದ ಸಲುವಾಗಿ ಅರ್ಪಿಸ್ತೇವೆ. ಅದೇ ರೀತಿ ಈ ಕಾರ್ಯಕ್ರಮ ಮಕ್ಕಳ ತಜ್ಞರಾಗಿರುವಂತಹ ದಿನೇಶ್ ಹೆಗಡೆ ಸರ್ ಅವರು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಮುಂದಿನ ಕಾರ್ಯಕ್ರಮವನ್ನು ಚಾಲನೆ. ನಮ್ಮ ಇಲಾಜ್ ಕ್ಲಿನಿಕ್ ದೇವನಹಳ್ಳಿಯಿಂದ ಡಾಕ್ಟರ್.
ಈ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸಿ ನನ್ನ ಪ್ರಾಸ್ತಾವಿಕ ಮತ್ತು ಸ್ವಾಗತ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಆದ್ರೆ ಇಂಪ್ಲಿಮೆಂಟೇಷನ್ ಮಾಡಬೇಕಾದ್ರೆ ಅದಕ್ಕದೇ ಆದಂಥ ಒಂದು ಲೀಡರ್ಶಿಪ್ ಬೇಕಾಗ್ತದೆ. ಅದಕ್ಕೆ ಅದು ನಮ್ಮ ಕಾಯಂ ಇರಬೇಕು, ನಮ್ಮ ಮಕ್ಕಳಿಗೆಲ್ಲ ಅನುಕೂಲ ಆಗಬೇಕು, ಎಲ್ಲ ಶಾಲೆ ಮಕ್ಕಳಿಗೆ ಅನುಕೂಲ ಆಗ್ಬೇಕಂತಂದ್ರೆ ಬ್ಲಾಕ್ ಎಜುಕೇಶನ್ ಒಡವೆ ಸಂಸ್ಥೆ ಉತ್ತರ ಕನ್ನಡ ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯದ ಸುಮಾರು 24 ಜಿಲ್ಲೆಗಳಲ್ಲಿ ಹಾಗೂ ಬೇರೆ 4 ಹೊರ ರಾಜ್ಯಗಳಲ್ಲೂ ಕೂಡ ಕಾರ್ಯನಿರ್ವಹಿಸುತ್ತಿದೆ. ಈ ಒಂದು ಹಿನ್ನೆಲೆಯಲ್ಲಿ ಗುಜರಾತ್ನ ದೇಸಾಯಿ ಫೌಂಡೇಶನ್ ನಮ್ಮ ಜೊತೆಗೆ ಕೈ ಜೋಡಿಸೋದ್ರ ಮೂಲಕ ಈ ಭಾಗದ ಮಕ್ಕಳಿಗೆ, ಮಹಿಳೆಯರಿಗೆ, ಹಲವು ಮತ್ತು ಯುವಕರಿಗೆ ವಿವಿಧ ರೀತಿಯ ತರಬೇತಿಗಳನ್ನು, ಕಾರ್ಯಕ್ರಮಗಳನ್ನು ಮತ್ತು ಬೇರೆ ಬೇರೆ ಯೋಜನೆಗಳನ್ನು ರೂಪಿಸೋದ್ರ ಮೂಲಕ ಗ್ರಾಮೀಣ ಪ್ರದೇಶದ ಮತ್ತು ಹಿಂದುಳಿದ ಅಥವಾ ಶಿಕ್ಷಣದಲ್ಲಿ ಹಿಂದುಳಿದ ಅಥವಾ ಸೌಲಭ್ಯ ವಂಚಿತವಾದಂಥ ಸಮುದಾಯಗಳಿಗೆ ಬೆನ್ನೆಲುಬಾಗಿ ಸಪೋರ್ಟ್ ಮಾಡೋದಕ್ಕೆ ದೇಸಾಯಿ ಫೌಂಡೇಶನ್ ನಿಂತಿದೆ. ಈ ಒಂದು ಹಿನ್ನೆಲೆಯಲ್ಲಿ ಕಳೆದ 2 ವರ್ಷಗಳಿಂದ ಈ ಕಾರ್ಯಕ್ರಮಗಳು ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮತ್ತು ರಾಜ್ಯದ ಬೇರೆ ಹಾವೇರಿ ಜಿಲ್ಲೆ ಮತ್ತು ಬೇರೆ ಬೇರೆ ಭಾಗದಲ್ಲಿ ನಾವು ನಡೆಸ್ಕೊಂಡು ಬಂದಿದ್ದೇವೆ. ಈಗಾಗಲೇ ತಮ್ಗೆ ಗೊತ್ತಿರ್ಬೋದು, ಸ್ಟೆಮ್ ಲ್ಯಾಬ್ ಈಗಾಗಲೇ ಓಪನ್ ಇದು ಚಾಲನೆ ಕೊಟ್ಟಾಗಿದೆ. ಸ್ಟೆಮ್ ಲ್ಯಾಬ್ ಈಗಾಗಲೇ ನಮ್ಮ ನಾರಾಯಣ ಹೆಗಡೆ ಅವರು ಹೇಳಿದ ಹಾಗೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ದೆಸೆಯಲ್ಲೇ ಮುಂದಿನ ಭವಿಷ್ಯವನ್ನು ತೀರ್ಮಾನ ಮಾಡೋದು ಇದರ ಉದ್ದೇಶ ಆಗಿದೆ. ಯಾವ ವಿದ್ಯಾರ್ಥಿಗಳಲ್ಲಿ ಮ್ಯಾಥಮೆಟಿಕ್ಸ್ ಬಗ್ಗೆ ಆಸಕ್ತಿ ಇದೆ, ಯಾರಿಗೆ ಸೈನ್ಸ್ ಬಗ್ಗೆ ಇದೆ, ಯಾರಿಗೆ ಟೆಕ್ನಾಲಜಿ ಬಗ್ಗೆ ಇದೆ, ಯಾರಿಗೆ ಇಂಜಿನಿಯರಿಂಗ್ ಬಗ್ಗೆ ಆಸಕ್ತಿ ಇದೆ, ಆ ಪ್ರತಿಭೆಗಳನ್ನು ಗುರುತಿಸುವಂಥ ಕೆಲಸ ವಿದ್ಯಾರ್ಥಿ ದೆಸೆಯಲ್ಲೇ ಆಗಬೇಕು ಅನ್ನೋದು ದೇಸಾಯಿ ಫೌಂಡೇಶನ್ನ ಬಹು ಮುಖ್ಯವಾದಂಥ ಉದ್ದೇಶ.
Saraswati and Dr. Venkatesh, and I just really want to say that collaboration is the key to success, and it is why we are all here today. You know, we're about to experience the Bal Health Mela, which is my favorite program that we offer because it is fun and it helps connect people like you with access to health and opportunity so that you can dream beyond your circumstances.
We are passionate at the Desai Foundation of uplifting women and children in rural communities through health, livelihood, and menstrual equity. And we do this because we know how much talent, how much opportunity, and how much life there is to live right here in your rural communities. And we want to make sure that you have the tools, the health access and opportunity, and yes, the sanitary napkins to do whatever it is that you need to do.
ಈ ಒಂದು ಒಳ್ಳೆ ಕಾರ್ಯಕ್ರಮ ಇಲ್ಲಿ ನಡೀತಾ ಇರುವಂಥದ್ದು. ಸಿರ್ಸಿಯಲ್ಲಿ ನಾವು ಕಳೆದ ಬಾರದ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರೋಟರಿ ಕ್ಲಬ್ ಅವರ ಸಹಯೋಗದಲ್ಲಿ RO plant ಮಕ್ಕಳಿಗೋಸ್ಕರ ವಿತರಣೆ ಮಾಡಿದ್ರು. ಹಾಗೆ ಇದು ಒಂದು ಹೊಸ ಕಾನ್ಸೆಪ್ಟು, ಸ್ಟೆಮ್ ಲ್ಯಾಬ್ ಅನ್ನೋದೇನಿದೆ ಅಲ್ವಾ, ಹೊಸ ಹೊಸ ಕಾನ್ಸೆಪ್ಟ್. ಆ್ಯಂಡ್ ಇಲ್ಲಿ ನಾವು ಪುಸ್ತಕನ ಓದ್ತೇವೆ, ಬಟ್ ಪ್ರಾಕ್ಟಿಕಲ್ ಆಗಿ ಮಾಡಿದಾಗ ಅದರಲ್ಲಿ ಸಿಗುವಂಥ ಸಂತೋಷನೇ ಬೇರೆ. ಫಾರ್ ಎಕ್ಸಾಂಪಲ್, ನಮಗೆ ಪ್ರವಾಸ ಕಾರ್ಯಕ್ರಮನ ಕೈಗೊಳ್ತಾರೆ. ಪ್ರವಾಸದಲ್ಲಿ ಆಯಾ ಭಾಗದಲ್ಲಿರುವ ವಿಶೇಷತೆಗಳನ್ನ ನಮಗೆ ಹೇಳ್ತಾರೆ. ನಾವು ಓದ್ತೀವಿ, ಪುಸ್ತಕದಲ್ಲಿ ಓದ್ತೀವಿ. ಓದ್ತೀರಾ ಮಕ್ಕಳೇ ಎಲ್ಲ? ಓದ್ತೀರಿ. ಆ ಓದೋದನ್ನ ನಾವು ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಏನೋ ಒಂದು ಖುಷಿ ಅನಿಸುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಪದ್ಯ ಇದೆ, ಬಿಸಿಲು ಮಳೆಯು ಸೇರಿತು ಅಂತ ಒಂದು ಹಾಡನ್ನ ಕೇಳಿದ್ದೀರಾ ಎಲ್ರು? ಕೇಳಿದ್ದೀರಾ? ನೀವು ಓದಿರ್ತೀರಾ. ಬಿಸಿಲು ಪ್ಲಸ್ ಮಳೆ ಬಂದಾಗ ಅದನ್ನ ಪ್ರಾಕ್ಟಿಕಲ್ ಆಗಿ ನಾವು ಕಣ್ಣಾರೆ ನೋಡಿದಾಗ ಆ ಸಿಗುವಂಥ ಸಂತೋಷನೇ ಬೇರೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.